10 ಗಂಟೆಯಿಂದ ಹೊರಟಿದೀವಿ, ಟೈಮ್ 12:45.
ಒಬ್ರಿಂದ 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 ಲೇಟ್ ಆಗ್ತಾನೆ ಇದೆ.
ಹಿಂಗ್ ಮಾಡ್ಬೇಕು ಹೊಲ್ದಲ್ಲಿ ಕೆಲಸ ಮಾಡೋರು.
ಹೆಂಗ್ ಮಾಡ್ಬೇಕಪ್ಪ?
ಶಿವಕುಮಾರ್ ಶೋಕಿ ಮಾಡ್ತೀಯಲ್ಲ ಕನ್ನಡಕ, ಕಾರೊಳಗೆ ಕೂತ್ಕೊಂಡು ಕನ್ನಡಕ ಹಾಕ ಶೋಕಿ ಮಾಡ್ತೀಯಲ್ಲೋ.
ಲೇ, ಬರೀ ಶೋಕಿ ಶೋಕಿನೇ ಆಯ್ತು ನಿಂದು, ಬರೀ ಶೋಕಿ.
ಅಲ್ಲಿ ಸಚಿನ್ ಅವರು ಊಟ ಮಾಡದೆ ಸಾಯ್ತಾ ಇದಾರೆ, ಸಾರಿ ಕಾಯ್ತಾ ಇದಾರೆ. ಎನ್ನಡ ತಂಬಿ ಇಪ್ಪಡಿ ಆಯ್ಪೋಚಿ.
ಏಯ್ ಹೋಗ್ ಸೈಡ್ಗೆ, ಅಲ್ಲಿ ಕರ್ದವ್ರು ಬರ್ತಾವ್ರೆ.
ಬನ್ನಿ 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 ಬನ್ನಿ.
ಏಯ್, ಹೋಗ ಸೈಡ್ಗೆ.
4 ಜೊನ್ನೆ ತಿಂದಿರೋದು.
ಏಯ್ ಓನ್ಲಿ ಟು, ಸುಳ್ಳು ಹೇಳ್ಬಾರ್ದು.
ಏಯ್ ಏಯ್ ಸುಳ್ಳು ಹೇಳ್ಬೇಡ.
3 ಜನದಿಂದ 2 ಜನ ರೂಮರ್ ಒಬ್ನೇ ಇದ್ದಿದ್ದು ಅಭ್ಯಾಸ ಆಗಿ ಜನ ನೋಡಿ ಗಾಬರಿ ಆಯ್ತವನೆ.
ನಂದು ರಾಜಗೌಡ್ರದ್ದು ಎರಡು ನಂದು
ಇಲ್ಲ, ಗಾಬರಿ ಆಗಲ್ಲ, ಅವ ಸೂಪರ್ ಹುಡುಗ.
ನಾವ್ ಗೊತ್ತಲ್ಲ ಸೂಪರ್ ಹೆಂಗೆ ಬಸ್. ಬೆಣ್ಣೆ ಶಾಂತಮ್ಮನ್ ಯಾಕೋ ಕರ್ಸ್ಕೊಂಡೆ, ಲವ್ ಮಾಡ್ತೀವಿ ಅವಳನ್ನ.
ಲವ್ ಮಾಡ್ತಾನೆ ಅವಳನ್ನ.
ಮದುವೆ ಆಗದ
ನಮಸ್ಕಾರ ಗೌಡ್ರೆ.
ನಮಸ್ಕಾರ.
ಹಿಂಗ್ ಬರ್ಬೇಕು, ಹಿಂಗೆ ಇದು position.
ಒಳ್ಳೆ ಪೊಸಿಷನ್.
Hi guys, welcome back to Anjan diaries. So ನಾನಿವತ್ತು ಮೈಸೂರಲ್ಲಿದ್ದೀನಿ, ಸಚಿನ್ ಗಗನ ಮನೇಲಿ. ಬಟ್ ಸಚಿನ್ ಗಗನ ಇಲ್ಲ, ಅವರು ಅವ್ರ ಮಾವನ ಮನೆಗೆ ಹೋಗಿದ್ದಾರೆ. ಸೊ ನಾನು ಶಿವಕುಮಾರ್ ಇಬ್ಬರು ಇಲ್ಲೇ ಇದ್ವಿ, ಸಂಜೆ ರಾತ್ರಿ ಇಲ್ಲೇ ಮಲಗಿದ್ವಿ. ನಾನು ನಿನ್ನೆ ನೈಟ್ ಬಂದೆ ಆ್ಯಕ್ಚುಲಿ ಕೆಲಸ ಮುಗಿಸ್ಕೊಂಡು, ಇವತ್ತು ಬೆಳಗ್ಗೆ ಏನೋ ಹಾಸ್ಪಿಟಲ್ಗೆ ಹೋಗಿದ್ದಾನೆ. ಸೊ ಶಿವಕುಮಾರ್ ಬರ್ತಾ ಇದ್ದಾನೆ. ಮೈಸೂರಿಗೆ ಬಂದಿರೋದು ಏನಕ್ಕೆ ಅಂದರೆ, ಫಸ್ಟ್ ಆಫ್ ಆಲ್ ನನ್ನ ಕಾರು ಇನ್ಶೂರೆನ್ಸ್ ಕ್ಲೈಮ್ ಮಾಡಿಸ್ಬೇಕು. ಸ್ವಲ್ಪ ಎರಡು ಡೋರು ಉಚ್ಕೊಬಿಟ್ಟಿತ್ತು ಲೆಫ್ಟ್ ಸೈಡಿಂದ. ಆಮೇಲೆ ಇನ್ನೊಂದೇನು ಅಂದರೆ, ಅದು ಮುಗಿಸಿ ಮಧ್ಯಾಹ್ನ ಊಟಕ್ಕೆ ಸಚಿನ್ ಅವ್ರ ಮಾವನ ಮನೆಗೆ ಹೋಗಬೇಕು. ಅವ್ರ ಮಾವ ಫೋನ್ ಮಾಡಿದರು, ಶೌರ್ಯ ಬರ್ತಾ ಇಲ್ಲ, ನಾನು ಶಿವಕುಮಾರ್ ಇಬ್ಬರೇ ಹೋಗ್ತಾ ಇದ್ವಿ. 1 ಅವರಿಂದ ವೆಯ್ಟ್ ಮಾಡಿದಾಯ್ತು, ಇವಾಗ ಬರ್ತಾವನೆ. ಇಲ್ಲ ಮನುಷ್ಯನ ನೀನು 12 ಗಂಟೆ ಕಂಡ್ಲ ಕಾರ್ ಬಿಟ್ಟು ಯಾವಾಗ ಹೋಗೋದು?
ಹೋಗು ಏನು ಊಟಕ್ಕೆ 3 ಗಂಟೆಗೆ ಹೋದ್ರೆ ಆಗತ್ತೆ ಮಗ.
ಊಟ ಬರೀ ಊಟಕ್ಕೆ ಹೋದ್ರೆ ಸಾಕು, ಹಬ್ಬ ಏನೂ ಇಲ್ಲ. ಶಿವಕುಮಾರು ಬಂದಿರೋದೇ 1 ಅವರ್ ಲೇಟು, ಬಂದ್ಬಿಟ್ಟು ಪ್ಲ್ಯಾನ್ ಬೇರೆ ಚೇಂಜ್ ಮಾಡ್ದೆ. ಈಗ
ಎಲ್ಲ ಒಳ್ಳೇದಕ್ಕೆ.
ಬೈಕಲ್ಲಿ ಬಂದವನು ಅಲ್ಲಿಂದ ಇಲ್ಲಿಂದ 60 ಕಿಲೋಮೀಟರ್ಸ್, ಅಪ್ರಾಕ್ಸಿಮೇಟ್ಲಿ 60 ಕಿಲೋಮೀಟರ್ಸ್ ಹೋಗಬೇಕು. ನಾನು ಕಾರ್ನ ಮಗ ಬಿಟ್ಬಿಟ್ಟು ಬೈಕಲ್ಲಿ ಹೋಗವ ಅಂತ ಬೈಕ್ ತಗೋವ ಅಂತ ಹೇಳಿದ್ದೀನಿ. ಬೈಕ್ ತಂದವನೇ, ಬಟ್ ಈಗ ಬಂದ್ಬಿಟ್ಟು ಕಾರ್ಲ್ ಹೋಗವ ಮಗ.
ಬಂದ ತಕ್ಷಣ ಇವನೇನಂದ ನೋಡಿರ್ತೀರಾ, ಲೇಟಾಗಿ ಬಂದ ಆಯ್ತಾ, 12 ಗಂಟೆ ಅಲ್ವಾ?
ಏನಂದೆ, ಬಂದು ಲೇಟ್ ಆಗಿ ಟೈಮ್ ನೋಡು. ಲೋ ಯಾವನಾದರೂ ಹಬ್ಬಕ್ಕೆ 12 ಗಂಟೆಗೆ ಹೋಯ್ತಾನಿಲ್ಲ,
ಲೋ ಹಬ್ಬಕ್ಕೆಲ್ಲ ಕಣ ಹೋಗ್ತಿರೋದು, ಅದು ಮಕ್ಕೆ ಹಬ್ಬ, ಬರೀ ಊಟ ಅಷ್ಟೇ ಇರೋದು, ಇನ್ನೇನು ಹಬ್ಬ ಇರಲ್ಲ, ಏನೂ ಇರಲ್ಲ.
ಏನಾದರೂ ಆಗಲಿ. ಸೊ ಈಗ ಬಂದ್ಬಿಟ್ಟು ಬೇಡ ಮಗ ಕಾರ್ಲ್ ಹೋಗವ ಅಂತ ಹೇಳ್ತಾನೆ. ಸೊ ನಾವಿವತ್ತು ಕಾರ್ಲ್ ಹೋಗಿ ಅವ್ರ ಮನೆಗೆ ರೀಚ್ ಆಗಿ
ನಾಳೆ ಬಂದು ಬೇಗ ಕಾರ್ ಬಿಡ್ತೀವಿ.
ನಾಳೆ ಮಧ್ಯಾಹ್ನ ಬಂದು ಸರ್ವಿಸಿಗೆ ಬಿಡುವಂಥ ಕಾರ್ಯ ಬಂದಿದೆ. ಅರ್ಧ ಗಂಟೆ ವೆಯ್ಟ್ ಮಾಡಿ ಈಗ ಹೊರಟಿದ್ದೀವಿ.
ಅಂತೂ ಇಂತೂ ಈಗ ಹೊರಟಿದ್ವಿ. SRS ಹತ್ರ ಬಂದ್ವಿ.
10 ಗಂಟೆಯಿಂದ ಹೊರಟಿದ್ದೀವಿ, ಟೈಮ್ 12:45.
ಒಬ್ಬರಿಂದ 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 ಲೇಟ್ ಆಗ್ತಾನೆ ಇದೆ. ಕರೆಕ್ಟಾಗಿ ಊಟ ಟೈಮ್ಗೆ ಹೋಗಿ ಅಂತ ಹೇಳ್ತಿದೆ.
ಬೈಕ್ ಆಯಿತು, ಬೈಕಿಂದ ಕಾರಿಗೆ ಬಂದ್ವಿ. ಈಗ ಕಾರ್ ಇಬ್ರಿದ್ವಿ, ಇಬ್ಬರಿಂದ ಈಗ 3 ಜನ ಆಗ್ತದೆ.
3 ಜನ ಆಗ್ತಾ ಇದೀವಿ.
ಅಂದರೆ ಸಚಿನ್ ಅವ್ರ ಅಕ್ಕ ಬರ್ತಾ ಇದ್ದಾರೆ, ಅವ್ರನ್ನೂ ಪಿಕ್ ಮಾಡ್ಕೊಂಡು ಹೊರಡಬೇಕು.
ಶಿವಕ್ಕ ಬರ್ತಿದ್ದಾರೆ, ಪಿಕ್ ಮಾಡಿಕೊಂಡು ಸೀದಾ ಹೊಸ್ಮಾಳಕ್ಕೆ.
ಹೊಸಮಾಳನ ಸಚಿನ್ ಅವ್ರ ಊರಿಗೂ ಫಸ್ಟ್ ನಂಗೆ ಹೊಸಮಾಳ ಪಸ್ಮಾಳ ಗೊತ್ತಿಲ್ಲ, ಸಚಿನ್ ಅವ್ರ ಊರಿಗೆ ಹೋಯ್ತೀವಿ, ಅಲ್ಲಿಂದ ಹೋಗೋದು.
ಹ್ಞೂ ಶೀರ್ನುಂಡಿ ಅಲ್ಲಿಂದ ಒಂದು 5 ಕಿಲೋಮೀಟರ್ ಇರ್ಬೋದು.
ಅಲ್ಲಿಂದ ಅವರೇ ಫೋನ್ ಮಾಡ್ತಾರೆ ನೋಡಿ.
ಶಿವಕ್ಕನೇ ಫೋನ್ ಮಾಡ್ತಾವ್ರೆ. ಅಕ್ಕ ಅಂತೂ ಇಂತೂ ಬಂದರು. ಅಕ್ಕ ತುಂಬ ಹೊತ್ತು ಕಾದ್ವಿ ನಿಮಗೆ.
ಬನ್ನಿ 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 ಅಕ್ಕ, welcome
ಅದು
welcome. ಕರೆಕ್ಟಾಗಿ ಹೊರಟಿದ್ರೆ ನಮ್ಮ ಜೊತೆನೆ.
ಇವರೇ ಶಿವಕ್ಕ ನೋಡಿರ್ತೀರಾ, ಈ ಅಂಜನ್ ಡೈರೀಸಲ್ಲಿ ಫಸ್ಟ್ ಟೈಮ್ ಇರಬೇಕು.
ಸಾಗ ನೋಡೋರೆ, ಸಾಗ ಸ್ಟೋರೀಸಲ್ಲಿ ನೋಡ್ತಾ ಇರ್ತೀನಿ.
ಈಗ ಹೊರಡ್ತಾ ಇರೋದೆ.
ಸೀದಾ ಶೀರ್ನುಂಡಿ, ಶೀರ್ನುಂಡಿಯಿಂದ ಹೊಸಮಾಳ.
ಗೈಸ್, ನನಗೆ ಅವತ್ತು ಇವ್ರು ಕರ್ಕೊಬರಕ್ಕೆ ಇನೋವಾ ಕಾರ್ ಇಸ್ಕೊಬಿಟ್ಟು ಆ ಕ್ಲಚ್ ತುಂಡು ತುಂಡು ಲೆಫ್ಟ್ ಕಾಲು ನೋವಾಗ್ಬಿಟ್ಟಿದೆ. ಆ ಕಾರಣದಿಂದಾಗಿ ಶಿವಕುಮಾರ್ ಅವ್ರಿಗೆ ಐ ಕರೆಕ್ಟಾಗಿ ಕೊಡ್ಸು.
ಕರೆಕ್ಟಾಗಿ ಅಣ್ಣ, ಅಣ್ಣ, ಸ್ಟ್ರೈಟ್ ಹೋಗಲ್ಲ ಅಣ್ಣ.
ಡ್ರೈವಿಂಗ್ ಕೊಟ್ಟು. ಸ್ಟ್ರೈಟ್ ರೋಡ್ ಹೆಂಗೆ ಹೋಯ್ತು ನಂಗೆ ಹೋಗಿ ಸ್ಟ್ರೈಟ್ ಅಲ್ಲಿ ಬಸ್ಸಿಗೆ ಕೂತ್ಬಿಟ್ಟಿಯ. ನಾನು ಪ್ಯಾಸೆಂಜರ್ ಸೀಟಲ್ಲಿ ಕೂತಿದ್ದೀನಿ. ಇನ್ನೂ ಎಷ್ಟೊತ್ತು ಮಗ, ಇನ್ನೂ ಎಷ್ಟು ಕಿಲೋಮೀಟರ್ ಐತೆ?
44.
ಇನ್ನೂ 44 ಕಿಲೋಮೀಟರ್ ಐತೆ. ಯಾವ ರೋಡ್ ಇದು, ಯಾವ ಊರು? ತಲೆ ಧಿಮ್ ಅಂದ್ಬಿಡ್ತದೆ ಬಿಸಿಲು ಬಂದ್ಬಿಟ್ರೆ, ಧಿಮ್ ಧಿಮ್ ಧಮಾರ್.
ಹೊಲದಲ್ಲಿ ಕೆಲಸ ಮಾಡೋರು ಹೆಂಗ್ ಮಾಡ್ಬೇಕು?
ಹೆಂಗ್ ಮಾಡ್ಬೇಕು ಹೊಲ್ದಲ್ಲಿ ಕೆಲಸ ಮಾಡೋರು ಶಿವಕುಮಾರ್?
ಹೆಂಗ್ ಮಾಡ್ಬೇಕಪ್ಪ?
ಶೋಕಿ ಮಾಡ್ತೀಯಲ್ಲ ಕನ್ನಡಕ.
ಲೇ, ಬರೀ ಶೋಕಿ ಶೋಕಿನೇ ಆಯ್ತು ನಿಂದು, ಬರೀ ಶೋಕಿ.
ಕಾರೊಳಗೆ ಕೂತ್ಕೊಂಡು ಕನ್ನಡಕ ಹಾಕ ಶೋಕಿ ಮಾಡ್ತೀಯಲ್ಲೋ.
ಇಲ್ಲ, ಬಿಸಿಲು ನೋಡ.
ಹಾ, ಬಿಸಿಲು ಏನ್ ನೋಡ್ತಾರೆ? ಬಿಸಿಲು ನೋಡಿಲ್ಲ ನಾನು.
ಕನ್ನಡಕ ಹಾಕೊಳ್ಳೋದು ಇದಕ್ಕೆ ಶೋಕಿಗಲ್ಲ, ಬಿಸಿಲಿಗೆ.
ಹಾ, ಕರೆಕ್ಟು. ನಾನು ಅದಕ್ಕೆ ಹಾಕೊಂಡಿರೋದು. ಕನ್ಫರ್ಮ್ ಮಾಡ್ಕೊಂಡೆ ಮಗ, ಆಮೇಲೆ ನನ್ನ ಶೋಕಿ ಅನ್ಕೊಬಿಡ್ತಾರೆ ಜನ ಅಂತ. ಬಿಟ್ಟದ ಏರುದೆ. ಎಂಟ್ರಿ HD ಕೂಡ ಎಂಟ್ರ್ ಆಗಿದ್ವಿ. ಗೈಸ್, ಒಂದು ಬ್ಲಂಡರ್ ಆಗ್ಬಿಟ್ಟಿದೆ. ನಾನು ಬೆಳಗ್ಗೆಯಿಂದ ತಿಂಡಿನೇ ಮಾಡಿಲ್ಲ, ಮರ್ತೇ ಬಿಟ್ಟಿದ್ದೀನಿ. ಇದಕ್ಕೆ ಈಗ ಏನಾದ್ರು ತಿನ್ನವ ಅಂತ ಬಾರೋ ಗೊತ್ತಲ್ಲ. ನಾನು 1:30ನೇ ಊಟಕ್ಕೆ ಹೊರಟೋಯ್ತೀವಿ, ಈಗ ತಿನ್ಕೊ ಹೋಯ್ತಾ ಇದ್ವಿ. ವಾರ್ಮಪ್ ಮಗ ಹೊಟ್ಟೆಗೆ.
ಹೇಳ್ತೀನಿ, ಅದು ವಾರ್ಮಪ್ ಅಲ್ಲ ಮಗ, ಇವನು ಆಲಾನ ಇಲ್ಲ ಬಯ್ಯ ಬಡ. ಬೆಳಗ್ಗೆಯಿಂದ ಊಟ ಮಾಡ್ಬೇಕಂತ ಗೊತ್ತಾಗಿಲ್ವಂತೆ, ಮರ್ತೋಗವನಂತೆ ಊಟ ಮಾಡದ್ನೆ.
ಹೇಳ್ದೆ ಮಗ ನಾನು, ಮರ್ತೋಗ್ಬಿಟ್ಟಿದೆ.
ಇವನಿಗೆ ಹೊಟ್ಟೆ ಹಸಿತಾ ಇದೆ ಅಂದ್ಬಿಟ್ಟು ನಿಲ್ಸಿರೋದು.
ಚಿಯರ್ಸ್. ಲೋಕದ ಕಾಳಜಿ ಮಾಡುತ್ತೀನಂತಿ, ನಿಂಗೆ ಯಾರು ಬ್ಯಾಡಂತಾರೆ ಮಾಡಪ್ಪ ಚಿಂತೆ. ಇನ್ನೊಂದು ಅಪ್ರಾಕ್ಸಿಮೇಟ್ ಆಗಿ ಒಂದು 5ರಿಂದ 10 ನಿಮಿಷಗಳಲ್ಲಿ ನಮ್ಮ ಡೆಸ್ಟಿನೇಷನ್ ನಾವು ರೀಚ್ ಆಗ್ತಾ ಇದ್ದೇವೆ.
ಆಗ್ತವೆ.
ಅಲ್ಲಿ ಸಚಿನ್ ಅವರು ಊಟ ಮಾಡದೆ ಸಾಯ್ತಾ ಇದ್ದಾರೆ, ಸಾರಿ ಕಾಯ್ತಾ ಇದ್ದಾರೆ.
ಸಾಯ್ತಾ ಇರ್ತಾರೆ, ಥೂ, ಎಲ್ಲಿ ನನ್ನ ಮಕ್ಳು ಇನ್ನೂ ಬಂದಿಲ್ಲ.
ಫೋನ್ ಮಾಡ್ಬಿಟ್ಟು ಕನ್ನಡದಲ್ಲಿ ಮಾತಾಡ, ತಮಿಳಲ್ಲಿ ಮಾತಾಡ್ತಾನೆ. ಆ ಎನ್ನ ಪಂಡ್ರಂಗ ಇನ್ನ ಇನ್ನ ಇನ್ನ
ಅಲ್ಲೇ ಅರ್ಥ ಮಾಡ್ಕೋಬೇಕು, ಅರ್ಧ ಕೆಟ್ಟೈತ್ ತಲೆ ಅಂತ.
ಇನ್ನ 10 ಮಿನಿಟ್ ವೈಟ್ರ್ ಬಾ, ವಂಗ ವಂಗ ಅಂತಾನೆ. ಏನು ಕಲರ್ ನೋಡ್ ಮಗ, ಸಚಿನ್ ಮನೆ ಕಲರ್, ನಿಮ್ಮ ಮನೆ ಕಲರ್ ರೊಕ್ಕ ಟ್ರೇಡ್ ಮಾರ್ಕ್.
ಅಂತೂ ಇಂತೂ ನಾವು ಸುತ್ತ ಆಡ್ಕೊಂಡು ಓಡಾಡ್ಕೊಂಡು ಕಾಯ್ಕೊಂಡು ಬಂದಿದೀವಿ. ಹೊಸಮಾಳ ಆಡ್ಬೇಕಾ?
ಸ್ಟ್ರೈಟಾಗಿ ಹೇಳಕ್ಕೆ ಬರೋದು ನಿಂಗೆ ಏನು ಸುತ್ತಾಡ್ಕೊಂಡು ಪಾತಾಡ್ದು.
ಏ, ಸ್ಟ್ರೈಟಾಗಿ ಹೇಳಬಾರ್ದು. ಸ್ಟ್ರೈಟಾಗಿ ಹೇಳಿದ್ರೆ ಏನು ಕತೆ, ಏನು DD channel ಕತೆ ಓದ್ತಾ ಇದೀವಾ ಕುತ್ಕೊಂಡು ನಾವೀಗ?
ಇಂದಿನ ವಾರ್ತಾ ಪ್ರಸಾರ ಇಲ್ಲಿಗೆ ಮುಕ್ತಾಯವಾಗ್ತದೆ. ಅಲ್ಲ, ಇನ್ನೂ ಶುರು ಆಗ್ತದೆ, ಮುಕ್ತಾಯವಾಗ್ತಾ ಇಲ್ಲ. ಮಳೆ ಮೋಡ ಕವಿದಿಲ್ಲ, ಮಳೆ ಬರೋ ಹಾಗಿಲ್ಲ. ಸಚಿನ್ ಅವ್ರ ಮಾವನ ಮನೆಗೆ ಹೋಗ್ತಾ ಇದ್ವಿ. ಏನ್ ಮಗ ಇಷ್ಟೊಂದು ಕಾರವೇ ದೊಡ್ಡಬ್ಬ ನಡೀರಕ್ಕ, ನಮ್ಗೆ ಗೊತ್ತಿಲ್ಲ ಮನೆ.
ನೀವು ಹೋಗ್ಲಿ ಅಂತ ಕಾಯ್ತಾ ಇದೀವಿ. ಇದೇ ಮಗ ಮನೆ. ಅಕ್ಕ ಚಿಕ್ಕ ಗೇಟಲ್ಲಿ ಹೋಗ್ಬಿಟ್ರು, ನಾವು ಮೇನ್ ಗೇಟಲ್ಲಿ ಹೋಗೋಣ.
ನಾವು ಮುಖ್ಯ ದ್ವಾರದಿಂದ ಎಂಟರ್ ಆಗ್ತಾ ಇದೀವಿ.
ಕರೆಕ್ಟಾಗಿ ಊಟ ಟೈಮ್ ಬರ್ತೀರಲ್ರಲ್ಲಿ.
ಏನ್ ಏನ್
ಏ என்னடா தம்பி இப்படி ஆயிப்போச்சு?
2 ಗಂಟೆಗೆ
ಆ ಬನ್ನಿ
ಐ ಹೋಗ್ ಸೈಡ್ಗೆ, ಹೋಗ್
ಬಂದಿರಲ್ಲ.
ಬನ್ನಿ ಬನ್ನಿ ಬನ್ನಿ.
ಸೈಡ್ಗೆ, ಅಲ್ಲಿ ಕರ್ದವ್ರು ಬರ್ತಾವ್ರೆ.
ಏಯ್ ಸಾಯ್ ಸೈಡ್ಗೆ
ಏ ಹೋಗ್
This is the main person. ಇವ್ರು ನಮ್ಮ ಕರ್ದಿರೋರು.
ಹಾ, ಇವ್ರು ಕರ್ದಿರೋರು ನಮಸ್ತೆ.
ನಾವು ಹಿಂಗ್ ಮಾಡ್ತಿದ್ರಲ್ಲ ಇವ್ರು
ಏನೋ ಹಿಂಗೆ ಅಕ್ಕ ತಮ್ಮ ಊಟ ಊಟ ನಮ್ಮ ಬಿಟ್ಟ ಊಟ ಮಾಡ್ಬಿಟ್ಟಿದ್ರಲ್ಲ ನೀವು.
ಓ ಅಮ್ಮ, ಊಟನೇ ಮಾಡ್ಬಿಟ್ಟಾರ ಕಣ ಆಗ್ಲೇ.
ನಿಮ್ ಏನ್ ನೋಡಿ ನೋಡಿ ಸಾಕಾಯ್ತು.
ನಾವು ನೋಡಿ ನೋಡಿ ಸಾಕಾಯ್ತು, ನೀವು ಮಾತ್ರ ಮಾಡಿಲ್ಲ.
ನಾವು ನಾಟಕ ಆಡ್ತಾನೆ ಅಲ್ಲೇ ಹೋಗ್ಬಿಡ್ತಾನೆ.
ಎಲ್ಲಿ ಗೌಡ್ರು?
ಮಗ ಊಟ ಮಾಡಕ್ಕೆ ಬಂದಿರೋದು, ಹೋಯ್ತಾನಂತೆ.
ಊಟ ಊಟ ಬನ್ನಿ ಬನ್ನಿ ಹೋಗ ನಾವು.
ಅಲ್ಲ ಕಣ, ಇವ್ನು ಏನ್ ಹೇಳ್ತಾನೆ ಗೊತ್ತಾ?
ಇನ್ನೇ ಸಮಾಚಾರ ಮುಗೀತಾ?
ಊಟಕ್ಕೆ ಹೋಯ್ತಲ್ಲ, ಮಕ್ಕೆ ಹಬ್ಬ ಏನಾದ್ರು ಪೂಜೆ ಇರುತ್ತೆ ನಡಿ ಬೇಗ.
ಇಷ್ಟು ಇಷ್ಟು ದೊಡ್ಡಪ್ಪನ? ಓಹ್ ಸಾರಿ, ಊಟ ಮಾಡ್ಬಿಟ್ಟು ನಮ್ಮ ಬಿಟ್ಟು ಊಟ ಮಾವ ಚೆನ್ನಾಗಿದ್ದೀನಿ.
ಹಾ ಚೆನ್ನಾಗಿದೆ,
ನಮ್ಮ ಬಿಟ್ಟು ಊಟ ಮಾಡ್ಬಿಟ್ರಾ?
ಎಲ್ಲೆಲ್ಲೂ ನಾನೇ ಊಟ ಊಟ ಮಾಡ್ಬಿಟ್ಟೆ.
ಊಟ ಊಟ ಮಾಡ್ಬಿಟ್ಟ ಬಿಟ್ಬಿಟ್ಟು ಏನು ನೀವೆಲ್ಲ ಫ್ರೆಂಡ್ಸು.
ನಮಸ್ತೆ.
ಹಾಂ, ನಾವು ನಿಮ್ಮನ್ನ ಕರ್ಕೊಬರಕ್ಕೆ ಶೀರ್ನುಂಡಿಗೆ ಹೋಗಿದ್ರೆ ನಮ್ಮ ಕತೆ ಮುಗ್ದಿತ್ತಾ?
ನಾನು ಫೋನ್ ಮಾಡೋದ್ನಲ್ಲ ಗಗನ್ಗ.
ನೀ ಫೋನ್ ಮಾಡಿದ ಇನ್ನೇನು ಹೋಗು, ಹಿಂಗೆ ರೈಟ್ ತಿರ್ಕೋಬೇಕು, ಅಷ್ಟೊತ್ತಿಗೆ ಫೋನ್ ಮಾಡಲು.
ಹಾಂ ಹಾಂ ಓಕೆ.
ರಾಜೇಗೌಡರು ಫುಲ್ ಫ್ಯಾನ್ಸ್ ನಿಮಗೆ ರಾಜೇಗೌಡರಿಗೆ. ಪಾಯಸ ಗೀ ರೈಸ್ ನಮ್ಮ ರಾಜೇಗೌಡರ ಜೊತೆ.
ಪಾಯಸ
ಏ ಮಗ, ಅಲ್ಲ ಅಲ್ಲ, ನೀನ್ ಏನು ಗೊತ್ತಾ, ಏನ್ ಯಾವ ಐಟಮ್ನು ಬೇಡ ಅನ್ಬಾರ್ದು, ಪಕ್ಕದಲ್ಲಿ ಎತ್ತಾಕ್ಬೇಕಷ್ಟೇ.
ನಿಂಬೆಹಣ್ಣು ಸೌತೆಕಾಯಿ. ಹಾಂ ನಾ ಹಾಕ್ಸ್ಕೊತೀನಿ.
ಕೂತಿರೋದು ಅದಕ್ಕೆ.
ಲೋ ಏನು ಐಡಿಯಾನ
ಎಲ್ಲ ನೀನು ಹೋಯ್ತಿ ಅಂತ ಖುಷಿ ಆಯ್ತು ಅವ್ರಿಗೆ.
ಲೋ, ಅಷ್ಟುದ್ದ ಕೈಯದ ಒಂದು ಕೈ ಟಚ್ ಮಾಡ್ಬಿಟ್ಟ ಇದಕ್ಕೆ. ಲೋ ಬೇಗ ಬಿಡು ಬನ್ನಿ. ಬಾಯ್ ಹೋಯ್ತಾ ಇದ್ರಾ? ನಾವಿಲ್ಲೇ ಇರ್ತೀವಿ, ಹೋಗಿ ನಾಳೆ ಬರ್ತೀವಿ.
ಬಾ ಹಬ್ಬ ಹಬ್ಬ ನಾವು ನೋಡ್ತಾ ಇರ್ತೀವಿ ಮಕ್ಕೆ ಹಬ್ಬ.
ನಿಮ್ಮ ಮನಸ್ಸಿಗೆ ಏನು ಹಬ್ಬ ನೋಡಿ?
ನೀವು ಮೊದಲನೇ ಸತಿ ಇರ್ಬೇಕು ನೋಡ್ತಾ ಇರೋದು.
ನಾವು ಮಕ್ಕೆ ಹಬ್ಬ ನೋಡ್ತಿಲ್ಲ, ಬೇರೆ ಹಬ್ಬ ನೋಡ್ತಾ ಇರ್ತೀವಿ.
ಯಾವ ಹಬ್ಬ ನೋಡಿದ್ರ
ಹಬ್ಬ
ಅಣ್ಣ? ಅಲ್ಲಿ ನೋಡಲ್ಲ, ಹೋಯ್ತವನು ಕಾರ್ ತಗೋ ಹೋಯ್ತವನು ನಿಮ್ದು.
ಹಬ್ಬ ನೋಡಿಲ್ಲ ಇವರು. ನಮ್ಮ ಕಾರಿಸ್ಕೊಂಡು ಗಗನ ಅವ್ರ ಅಪ್ಪ ಅಮ್ಮನ ಬಿಡಕ್ ಹೋಯ್ತಾರೆ.
ಏ ರಾಜೇಗೌಡ್ರು, ರಾಜೇಗೌಡ್ರು ಬಂದ್ರು.
ರಾಜಗೌಡ್ರ ಏನ್ ಸಮಾಚಾರ?
ಏನ್ ಸಮಾಚಾರ?
ಹೇಳು.
ಇದೇನು ಮಳ ಬಂದದ ಮಳ?
ಮೊನ್ನೆ ಬಿಗ್ ರೋಡ್ ನೋಡ್ತಾ ಇದ್ದೋ, ಹಿಂಗ್ ಕುಣಿತಾ ಇದ್ವಲ್ಲ ಇಬ್ರು.
ಒಂದು ತಿಂಗಳಾಗಿತ್ತು ಉದಯ್, ಉದಯ್, ಒಂದು ತಿಂಗಳಾಗಿತ್ತು.
ಹಂಗ್ ಕುಣೀರಿ ನೋಡೋ, ಹಿಂಗೆ ಇವಾಗ ಕುಣಿ, ಇವಾಗ ಕುಣೀರಿ.
ಇವತ್ತು ಹಣನೆಲ್ಲ ಸೇರಿಸಿ ಒಟ್ಟಿಗೆ.
ನಾಲ್ಕು ತಿಂದಿರೋದು, ನಾಲ್ಕು ಜೊನ್ನೆ
ಹಾಂ,
ಏಯ್ ಓನ್ಲಿ ಟು,
ತಿಂದಿರೋದು. ಏಯ್ ಏಯ್
ಏ ಇಲ್ಲ ನಾಲ್ಕು
ಸುಳ್ಳು ಹೇಳ್ಬಾರ್ದು.
ಸುಳ್ಳು ಹೇಳ್ಬೇಡ.
3 ಜನದಿಂದ 2 ಜನ ಸುಳ್ಳು ಹೇಳ್ಬಾರ್ದು.
ನಂದು ರಾಜಗೌಡ್ರದ್ದು ಎರಡು, ನಂದು ರಾಜಗೌಡ್ರದ್ದು ಎರಡು. ಏಯ್ ಏನ್
ಅವತ್ತಂದ್ರಿ ಎಲ್ಲ ಗೊತ್ತಾ,
ಏನಂತ ಏನಂತ?
ಸಪೋರ್ಟಿವ್ ವೈಫ್ ಮಗ ರಾಜ.
ಎಲ್ಲೇ ಇದ್ರಲ್ಲಿ ಚಂದ್ರಪಟ್ಟಣದಲ್ಲಿ ರಾಜಗೌಡ್ರಿಗೆ ಜೈ.
ಹಾ ಓ ಅದನ್ನ ಕಣೋ ಫುಲ್ ಸಪೋರ್ಟಿವ್.
ಯಾವ್ದು ಯಾವಾಗ?
ಯಾವ ಗೊತ್ತು ಸುಮ್ಮನೆ.
ಲೈವ್ ಲೈವ್.
ಊಟ ಆಯ್ತು. ನೈಸ್. ಮನೇಲಿ ಪೂರ್ತಿ ಸಡಗರ ಸಂಭ್ರಮ ನಡೀತಾ ಇದೆ.
ಇವನಿಗೆ ಕ್ಲಾಸ್ಟ್ರೋಫೋಬಿಯಾ ಸ್ವಲ್ಪ, ಒಬ್ಬನೇ ಇದ್ದು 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 ಜನ ನೋಡೋರ್ಗೆ ಗಾಬರಿ ಆಯ್ತು ಅವ್ನು.
ಸೊ ನಾವು ಸ್ವಲ್ಪ ಉಸಿರಾಡವ ಅಂತ ಹೊರಗಡೆ ಹೋಗ್ತಾ ಇದ್ವಿ. ಇಲ್ಲೊಂದು ನೀರಿದೆ ಅಂತ ಒಂದು ಸ್ವಲ್ಪ ದೂರದಲ್ಲಿ, ಅಲ್ಲಿಗೆ ಹೋಗ್ತಾ ಇದ್ವಿ.
ಇದೆ ಅಂತ ಅಂದ ಸಚಿನ್ನು.
ಊಟ ಆಯಿತು, ಹೊಟ್ಟೆ ಸಕ್ಕ ತುಂಬಿಡ್ತು. ಮೊದಲು ಬೆಳಗ್ಗೆ ತಿಂಡಿ ಮಾಡಿಲ್ಲ, ಅದ್ರ ಜೊತೆ ಸೇರಿಸಿ ತಿನ್ಬಿಟ್ಟೆ. ಅಂತೂ ಒಂಚೂರು ಒಂದು ಏನೂ ತಿಂದಿಲ್ಲ, ಒಂಚೂರು ತಿಂದಿಲ್ಲ, ಫುಲ್ ಡಯಟ್ ಇದ್ದಾರೆ.
ಹಂಗೆ ಸುಳ್ಳಲ್ಲಿ ಹೇಳೋದು ಮಗ, ತಿಂದೆ ಹೊಟ್ಟೆ ತುಂಬ ತಿಂದೆ.
ತಿಂದೆ ನಾನು ಒಂದು 20 ಮಂಕ್ರಿ ತಿಂದೆ.
ಹ್ಞೂ ಆಯ್ತು ಆಯ್ತು, ನಿನ್ ಖುಷಿ ಅದು ಎಷ್ಟು ಬೇಕು ಹೇಳು.
ಇದು ಕೃಷ್ಣ ಮಾವ ಅವ್ರದ್ದು ಹೊಸ ಟ್ರ್ಯಾಕ್ಟ್ರು. ಟ್ರ್ಯಾಕ್ಟ್ರ್ ಏನೋ JCB ಇದ್ದಂಗೆ ಐತೆ. ಇಲ್ಲೊಂದೈತೆ ಲಿವರ್, ಇಲ್ಲೊಂದೈತೆ, ಇಲ್ಲೊಂದಷ್ಟು ಏನೇನೋ ಅವೆ. ಇಲ್ಲಿ ಚಾರ್ಜಿಂಗ್ ಐತಲ್ಲ ಟ್ರ್ಯಾಕ್ಟರ್ಗೆ, ಕಾರ್ ಇದ್ದಂಗೆ ಐತೆ.
ಚಾರ್ಜ್ ಮಾಡ್ಕೊಳ್ಳಿ ಅಂತ
ಕೀಲೆ ಬಿಟ್ಕೊಂಡು ಹೋಗೋರು ಸ್ಟಾರ್ಟ್ ಮಾಡೋ ಮಗ. ಇಲ್ಲಿ ಅಲ್ಲ, ಇಲ್ಲಿ ಸ್ಟಾರ್ಟ್ ಮಾಡಿಬಿಟ್ರೆ ಅಲ್ಲೆಲ್ಲ ಗಾಬರಿ ಆಗ್ಬಿಡ್ತಾರೆ.
ತೆಗೆದ್ಬಿಡು ನಿನಗೆ.
ಏ ಯಾವ್ಯಾವ ಓಡಿಸಿ ಫಸ್ಟು ಮನೆಗೆ ಓಡಿಸಿವನ ಅಂತ.
ಊಟ.
ಹಾ
ಇಲ್ಲಿ ಒಂದೇ ಮೊಬೈಲ್ ಇಬ್ಬರು ಹೆಂಗೆ ರೀಲ್ಸ್ ನೋಡೋದಂತ ಟ್ಯುಟೋರಿಯಲ್. ಎಷ್ಟು ಚೆನ್ನಾಗಿ ನೋಡು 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 ವಾಚಿನಿ.
ನೋಡು ನೋಡು, ಇವನ್ ಪಡೆಗೂ ನೋಡ್ತಾ ಇದ್ದೆ ಮಗ, ಸುಮ್ಮನೆ ತಗೊಂಡ್ ಮಲಗಿಸ್ದೆ, ಹಂಗೆ ಮಲಿಕ ನೋಡ್ತಾವನೆ, ಅಲ್ಲಾಡ್ತಾ ಇಲ್ಲ ಅಣ್ಣ.
ನೀನು ಇದೆಯಾ? ಹಾಂ ಹಾಂ ನೋಡಲ್ಲ ಹೆಂಗೆ ನೋಡ್ತಾನೆ ನೋಡಿ, ಹೆಂಗೆ ನೋಡ್ತಾರೆ. ಇಲ್ಲ ಉಲ್ಟಾ ಉಲ್ಟಾ ನೋಡ್ತಾನೆ, ಹೆಂಗೆ ಕಾಣಿಸ್ತಿರ್ತದೆ ಅವ್ನಿಗೆ?
ಸೂಪರ್.
ಏನಾಯ್ತೈತೆ ಅಂತ ಫುಲ್ಲ ಎಲ್ಲ ಕಣ್ಣೇ ಮಿಟ್ಕ್ಸಲ್ಲ ಕಣೆ ಅವನು.
ಇವನ್ ಫುಲ್ ಅರ್ಥ ಐತೆ ಇವನ್ಗಂತೂ ಫುಲ್ ಅರ್ಥ ಐತೆ ಇರುತ್ತೆ. ಕಣ್ಣೇ ಮಿಡಿಸ್ತಿಲ್ಲ ಅವನು.
ಇವನ್ ಸ್ಪೆಷಲ್ ಕ್ಯಾರೆಕ್ಟರ್ ಏನು ಗೊತ್ತಾ ಗೈಸ್? ಕಣ್ಣೇ ಮಿಟ್ಕ್ಸಲ್ಲ ಬಾಸು, ಕಣ್ಣೇ ಮಿಟ್ಕ್ಸಲ್ಲ. ನೋ
ಗುರೈಸರ ಸ್ಟೇರಿಂಗ್ ಕಂಟೆಸ್ಟ್ ಅವನೇ ಗೆಲ್ಲೋದು ಯಾವಾಗಲೂ.
ನನಗೆ ಮೀಟಿಂಗ್ ಐತೆ ಗೈಸ್, ನೆಟ್ವರ್ಕ್ ಸಿಗ್ತಾ ಇಲ್ಲ, ಇಲ್ಲೆಲ್ಲೋ ಬಂದು ಕೂತಿದ್ದೀನಿ. ಮೀಟಿಂಗ್ ಅಟೆಂಡ್ ಮಾಡಿಕೊಂಡು ನನ್ನ ಮಕ್ಕಳು ಆಟ ಆಡ್ತವ್ರೆ, ಎಲ್ಲ ಹೋದ್ರು ಆಲ್ಮೋಸ್ಟ್ ಎಲ್ಲ ಊಟ ಮಾಡಿಕೊಂಡು. ಇಲ್ಲಿಗೆ ಹಬ್ಬ ಸಮಾಪ್ತಿ ಆಗ್ತದೆ ಅಂತ ಕಾಣಿಸ್ತದೆ ಗಾಯ್ಸ್. ನಾವು ಜನಗಳ ಮಧ್ಯೆ ಇರೋಕ್ಕಾಗದೆ ಚಿಲ್ಲರ್ ಪಾರ್ಟಿ ಕಡ್ಕೊ ಬಂದಿದ್ವಿ.
ತುಂಬಾ ದೊಡ್ಡ ಮನುಷ್ಯರ ಜೊತೆ ಬಂದಿದ್ವಿ,
ತುಂಬ ದೊಡ್ಡ ಮನುಷ್ಯರ ಜೊತೆ ಇವ್ರು ನೋಡ್ಕೊಳ್ಳೋ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ನಮಗೆ.
ಇವ್ರ ಜೊತೆ ಬೆರೆತು ನಾವು ದೊಡ್ಡವರಾಗೋಣ ಅನ್ಕೊಂಡಿದೀವಿ.
ಇವನೊಬ್ಬ ಇದ್ದಾನೆ, ಇವನ ನನ್ನ ಮಗ ಏನು ಮಾಡಿದೆ ತೋರ್ಸು ತೋರ್ಸು ಇನ್ನೊಂದ್ಸತಿ ಮಾಡು ಮಾಡು ಮಾಡು.
ಮಾಡುವ ಮಾಡುವ ಮಾಡುತ್ತೀನಿ ಹೆಂಗೆ?
ಹಾ ಶಬಾಷ್, ಹಾಕು. ಏ ಹಾಕೋ ಜಗೇಶ್ ಥರ ಕೃಷ್ಣಣ್ಣ ಕೃಷ್ಣಣ್ಣ ಕೃಷ್ಣ ಅಷ್ಟೇ ಅಷ್ಟೇ ಉದ್ದ ಇದೀವಿ.
ಅಷ್ಟೇ ಓದ್ದವರೆಗಳು
ಕೃಷ್ಣಣ್ಣ ಹಾಕೋದು ಆಫ್ ಮಾಡೋದು, ಹಾಕೋದು ಆಫ್ ಮಾಡೋದು. ಇವನು ದೊಡ್ಡ ತಲಾಟೆ ಫಸ್ಟೇ, ಇವನು ಸ್ವಲ್ಪ ಚಿಕ್ಕ ತಲಾಟೆ ಇದ್ದ, ಇವನು ದೊಡ್ಡ ತಲಾಟೆ ಆಗ್ಬಿಟ್ಟವನು ಇವಾಗ.
ಎಳ್ದಾಕವ, ಎಳೆ ಎಳೆ ಎಳೆ. ಏ ಗೊತ್ತಿರುತ್ತೆ ಗೊತ್ತಿರುತ್ತೆ.
ಲೋ ಲೋ ಬಸ್ಟ್ ಆದ್ರೆ ನಮ್ ಕೇಳ್ತಾರೆ ಕಣ, ನಾವು ದೊಡ್ಡವರು. ಹೊಡಿತೀನಿ ಲೋಕಿ
ಸುಮ್ಮನಿರೋ ಲೋಕಿ.
ಲೋಕಿ ನೋಡು, ಗಾನಿಷ್ಕ ಎಷ್ಟು ಚೆನ್ನಾಗಿ ನಿಂತಾಳ.
ದೇವ್ರ ಇಂತ ನಿಂತಳು ಪಾಪ. ಗಾನಿಶ್ಗೆ ಎಷ್ಟು ಒಳ್ಳೆ ಹುಡುಗಿ.
ಏನು ಹೆಸರು ನಿಂದು? ಗಾನಿಷ್ಕ. ಎಷ್ಟು ಚೆನ್ನಾಗೈತೆ ಹೆಸರು, ಎಷ್ಟು ಚೆನ್ನಾಗಿ ಗಾನಿಷ್ಕ, ಎಷ್ಟು ಚೆನ್ನಾಗಿ ಹೇಳ್ತಾಳೆ ಗಾನಿಷ್ಕ.
ಇನ್ನೊಂದ್ ಸತಿ ಕೇಳಿದ್ರೆ ಹೊಡಿತಲ್ಲ ನೋಡು, ಇನ್ನೊಂದ್ ಸತಿ ಕೇಳಿದ್ರೆ ಹೊಡಿತಲ್ಲ.
ಚಟು ಲೋ ದ್ವಾರಕೇಶ್ ಮಾತಾಡ್ಸ ಫ್ಯಾನ್ಸ್ನಾ.
ಏ ಬರ್ತೀನಿ ಬರ್ತೀನಿ ಒಂದ್ ನಿಮಿಷ.
ಏ ಇರಪ್ಪ, ಡ್ಯೂಟಿಗೆ ಇಳ್ದಿದ್ದೀನಿ.
ಡ್ಯೂಟಿ
ಯಾವಾಗ ರಾಜ ಈಗ ಕೆಲ್ಸದವ್ರು ಅಂತ.
ಮಾಡ್ತೀಯ?
ಇಷ್ಟೊತ್ತು ಗಂಟೆ ಗ್ರ್ಯಾಂಡ್ ಆಗಿ ಹಬ್ಬ ಮಾಡ್ಬಿಟ್ಟು ಈಗ ಹಸಗಳಿಗೆ ಬೂಸ ಹಾಕ್ತವ್ರೆ.
ಹ್ಮ್ ಹ್ಮ್
ಎಷ್ಟು? 1 2 3 4 4 ಹಸ ಇದಾವ?
5 ಅಲ್ಲೊಂದಿದೆ.
5 ಇನ್ನೊಂದಿಲ್ಲ ಮತ್ತೆ. ಹಾ ಅಲ್ಲೊಂದು ರೆಡಿ ಮಾಡ್ತಾವ್ರೆ. ಕೃಷ್ಣ ಪರಮಾತ್ಮ ಬೇಗ ಮಾಡಿ ಬನ್ನಿ.
ಓಕೆ
ಗೈಸ್ ನಮಗೆ ಇಷ್ಟು ಜನ ನೋಡಿ ನಮಗೆ ಆಯ್ತಲ್ಲ, ಏನು ಏನು ಇಷ್ಟು ಜನ
ಹಾಯ್.
ಇವನಿಗೆ ರೂಮಲ್ಲಿ ಒಬ್ಬನೇ ಇದ್ದಿದ್ದು ಅಭ್ಯಾಸ ಆಗಿ ಜನ ನೋಡಿ ಗಾಬರಿ ಆಯ್ತವನೆ,
ಇಲ್ಲ, ಗಾಬರಿ ಆಗಲ್ಲ, ಅವ ಸೂಪರ್ ಹುಡುಗ,
ನಾವು ಗೊತ್ತಲ್ಲ. ಸೂಪರ್ ಹುಡುಗ ಹೆಂಗೆ ಬಸ್ಸು,
ಫುಲ್ ಗಾಬರಿ ಆಯ್ತವನ.
ಒಳ್ಳೆ ಹುಡುಗ, ಏನ್ ತೊಂದ್ರೆ ಇಲ್ಲ.
ಒಳ್ಳೆ ಹುಡುಗ. ಏನಂತಂದ್ರೆ ನಿಂತರ ನಾನು.
ಅಲ್ಲೆಲ್ಲ ನನ್ನ ಬೋಯ್ಕತ ನಾನು ಸಚಿನ್ ಮದುವೆಯಲ್ಲಿ ಸಿಕ್ಕಾಪಟ್ಟೆ ಬೈಕಣ ನನ್ನ
ಹಾಂ
ಹಾ ಬೈಕೊಂಡಿರ್ತಾನೆ ಬೈಕೊಂಡಿರ್ತಾನೆ.
ಪಕ್ಕ ಚಂದ್ರಾಯಪಟ್ಟಣದಲ್ಲಿ ಇವನ್ ಯಾವನ್ ಮರ ಇವನು,
ಯಾಕೆ ಬೇಕಂದ್ರೆ ಏನ್ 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 ಮಾಡಿದ್ರಿ, ಏನ್ ಮಾಡಿದ್ರಿ ಅಂತದ್ ಬೈಕೊಳ್ಳೋದು ಏನ್ ಮಾಡಿದ್ರಿ ಹೇಳಿ?
ನಿಮ್ಮೊಬ್ರಿಗೆಲ್ಲ ನಿಮ್ಮೊಬ್ರಿಗೆಲ್ಲ ಶೀರ್ನುಂಡಿರ್ಗ ಹೋಲ್ಸೇಲ್ ಆಗಿ ಬೈಕೊಂಡವನೆ.
ಅಲ್ಲ ನನ್ನ ಸಚಿನ್ ಮೊದಲು ಬಿಟ್ರ ನೀವು ಹಿಂಗೆ ಹಿಂಡ್ಬಿಟ್ಟು ರಸ ತೆಗೆದು ಬಿಟ್ರಿ ಇನ್ನೇನ್ ಮಾಡ್ತಾರೆ?
ಇವನ್ ಯಾವ ಇವನ್ ಕೇಳಿದ್ರೆ ಸಚಿನ್ ಕೇಳಿದ್ರೆ ಉದಯ್ ಕೇಳು ಮಾವ ಅಂತಾನೆ.
ಎಲ್ಲಾನು ಉದಯ್ ಕೇಳು, ಎಲ್ಲ ಉದಯ್ ಕೇಳು.
ಹಾ, ಎಲ್ಲ ಉದಯನ್ ಕೇಳು.
ಹಾ
ಆಗ ನೀನ್ ಹೇಳ್ತೀಯ ಮಾವ ಅಲ್ಲಿ ಮಾಡಿದೀನಿ ಹೋಗು ಮಾವ ಅಂತೀಯ.
ಹೋಗ್ ಕಳ್ಸದ್ನ ಕಳಿಸ್ತಿಲ್ವ ನಿಮ್ನ?
ಪಕ್ಕ ಸೂಪರ್, ಸಖತ್ತಾಗಿತ್ತು.
ಎರಡು ರೂಮ್ ಕೊಟ್ಟು ಕಳ್ಸಿದೀನಿ. Thank you very much. ಅಲ್ಲ ನೀವು thank you ಹೇಳ್ಬೇಕು, ನಾನಲ್ಲ.
Thank you.
ಸಖತ್ತಾಗಿತ್ತಂತೆ ಮಗ. ಅದೇನ್ ಕೊಟ್ರ ರೂಮಲ್ಲಿ ಸಖತ್ತಾಗಿ.
ಸಾಕಾಗಿತ್ತು. ಪವ್ಯಕಂಗೆ ಹೇಳ್ತಿದ್ರಿ ಏನ್ ಸಕ್ಕದ ಕೊಟ್ರು ಅಂತ. ಹೆಂಗ್ ಕೂರಿಸ್ತಾ ನೋಡು ಕನಕಮೂರ್ತಿಗಳು.
ಅಲ್ಲ ಸ್ಟೇಜ್ ಮೇಲೆ ಕೂರ್ತಾರಲ್ಲ ಹಂಗೆ.
ಏ ನಮ್ಮ ಫ್ಯಾಮಿಲಿ ಎಷ್ಟೋ ಜನ ಇರ್ತದೆ, ತೆಗಿರಿ ಫೋಟೋ.
ಏ ಕನಕಮೂರ್ತಿಗಳು ಯಾರು ಇಲ್ಲಿ?
ಕನಕಮೂರ್ತಿ ಯಾರ ಮಗ?
ಇಲ್ಲ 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 ಕನಕಮೂರ್ತಿ ಬ್ರೋ ಡ್ರೆಸ್ ಆಗಿದೆ ಏನೇ ಐಡಿಯಾ.
ಆರ ಆರ ವಾರ ಏ ಆರ ನಡಿಯ ಫೋಟೋ ತೆಗ್ಸ್ಕೊಳವಲ್ಲೋ, ಎಷ್ಟೊತ್ತಿನ ನೋಡ್ತಿದ್ದೆ ಆಗ್ಲಿಂದ.
ಮುಂದಕ್ಕೆ ನೋಡುವ, ಬೇರೆದ್ ನೋಡುವ ಸಾಕು. ಯಾರವ ಹಂಗ್ ತಿಂತವನಲ್ಲ
ಇದು ಆರ ಫ್ಯಾಮಿಲಿ ಫೋಟೋಗೆ ಎಲ್ಲ ಒಂದಾಗಿದ್ದೀರ. ಏ ನಾವೇ ನಿಂತ್ಕೊಳ್ಳೋದು
ನಾವು
ಅಜ್ಜಿ ಹತ್ರ.
ಆರ?
ಗೊತ್ತಿಲ್ಲ, ಫೋಟೋ ಯಾರು ತೆಗಿಯೋದು?
ನಾವು ಫೋಟೋದಲ್ಲಿ ಇಲ್ಲ ಮಗ. ನಾವು ನೀವು ನಮ್ಮನ್ನ ಫೋಟೋ ಹೊಡಕ್ ನಿಲ್ಸ್ಬಿಡಲ್ಲ ಮಗ.
ನಾವ್ ಜೀವನ ಪೂರ್ತಿ ಅವ್ರ ಇಬ್ರಿಗೆಲ್ಲ ಇವ್ರೆಲ್ಲರಿಗೂ ತಗೊಂಡಂಗಾಯ್ತದ ಹೋಗೋದು.
ಎಲ್ಲರಿಗೂ ಬರೀ ಫೋಟೋ ಹೊಡ್ಕೊಳ್ಳೋದಾಯ್ತು. ನಾವು HD ಕೋಟೆಗೆ ಬಂದ್ರೆ ಮಾತ್ರ ನಾವು ವಾರ. ಅಯ್ಯಪ್ಪ ಸ್ವಾಂಪ ಆದ್ಬೇಕತಿ,
ಸಾಂಪಾದ್ಬೇಕತಿ.
ನನ್ ಏನ್ ಯಾವ ಪದ್ಯ ಹೇಳ್ತಾವ, ಯಾವ ಪಾಠ ಹೇಳ್ತಾವನೆ?
ಸ್ವಾಂಪ ಆದ್ಬೇಕತಿ,
ಏನೋ ಗೊತ್ತಿಲ್ಲ, ಮೈಸೂರಲ್ಲಿ ಇದೆಯಾ
ಸ್ವಾಮಿ ಪಾದವೇ ಗತಿ ಗೊತ್ತು, ಸಾಂಪಾದ್ವೆ ಗತಿ,
ಅಷ್ಟೆಲ್ಲ ಯಾರು ಹೇಳಲ್ಲ ಮಗ.
ಸ್ವಾಂಪ ಆದ್ಬೇಕತಿ,
ಸಾಂಪಾದ್ವೆ ಗತಿ.
ಸ್ವಾಮಿ ಪಾದವಿ
ವೆಂಕಟರಮಣ ಪಾದವೇಗತಿ ಗೋವಿಂದ ಗೋವಿಂದ.
ಸ್ವಾಮಿ ಪಾದಗತಿ.
ಇಷ್ಟೊತ್ತವರೆಗೂ ಅಲ್ಲಿ ಕುತ್ಕೊಂಡು ಆಟಾಡಿ ನೀರ್ ಹತ್ರ ಎಲ್ಗೋಯ್ತದೆ ನಿಮ್ಗ?
ಆ ಕಬಿನಿಯ ಹಿನ್ನೀರಿಗೆ ಹೋಗ್ತಾ ಇದೀವಿ.
ಬದಿ ಹಿನ್ನೀರು ಏನು ಹೇಳ್ಬಿಡು.
ಶೌರ್ಯ ಇದ್ದೀರಿ ಹಿಂಗೆ ಹೇಳೋ ಮಗ, ನಾನಲ್ಲ.
ಕಬಿನಿ ಅಲ್ಲ ಅಲ್ಲ, ಈಗ ನಾವು ಕಬಿನಿಯ ಹಿನ್ನೀರಿಗೆ ಹೋಗ್ತಾ ಇದ್ದೇವೆ.
ಹಿನ್ನೀರಿಗೆ ಹೋಗ್ತಾ ಇದೀವಿ.
ಶೌರ್ಯ ಹೆಂಗೆ ಹೇಳೋದು? ಹೆಂಗ ನೋಡ ಮಗ ಹೇಳು.
ಅವನ್ ನೋಡ್ದಂಗೆ ಐತ್ ಕಣ ನನಗೆ.
ಇವ ಆರ ಮೋಟ
ಸಾಂಪಾದ್ವೆ ಗತಿ.
Shivakumar only we tall in shadow.
Shivakumar can only be tall in shadow.
Oh my god, ಟಾರ್ದನಸ್.
ಎಷ್ಟು ದವನು ಟಾರ್ಸನ್. ಲೋ ಕಬಿನಿ ಬ್ಯಾಕ್ವಾಟರ್ಸ್ ಕರ್ಕೊ ಹೋಯ್ತದೆ ನಿಂತಿದ್ಯಾ, ತೋಟದೊಳಗೆ ಕರ್ಕೊ ಬರ್ತೀವಿ ಬದಿಯೊಳಗೆ.
ಇಲ್ಲಿಂದ ಹಿಂದಕ್ಕೆ ಡೆಡ್ ಎಂಡ್.
ನಾನು ಹೇಳ್ದೆ ಬೈಕಲ್ಲು
ಯಾವ್ದು ಗೊತ್ತಿಲ್ಲರೋಲ್ಲಿ ಎಲ್ಲ ಕರ್ಕೋಯ್ತನ್ಕಲ.
ಇಲ್ಲ ಡೆಡ್ ಎಂಡ್ ಹೋದ್ರೆ ಡೆಡ್ ಆಗಲ್ಲ ನಾವು.
ಡೆಡ್ ಆಗಲ್ಲ, ಎಂಡಾಗುತ್ತೆ, ಡೆಡ್ ಎಂಡಾಗತ್ತೆ,
ಎಂಡ್ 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 ಮಾತ್ರ ಡೆಡ್ ಆಗುತ್ತೆ. ಡೆಡ್ ಎಂಡ್ ಆಗಲ್ಲ, ಎಂಡ್ ಡೆಡ್ ಆಗುತ್ತೆ ಅಲ್ಲ, ರೋಡ್ ಡೆಡ್ ಆಗುತ್ತೆ.
ಡೆಡ್ ಎಂಡಾಗತ್ತೆ. ಏ ಸುಮ್ಮನೆ ನಡಿ.
ನೋಡಿ ಗಾಯ್ಸ್, ಹೋಗು ಇದ್ರೊಳಗಿಂದ ಬಾ ರಾಜ ಹುಲಿ ಅಂತ ಚಿಕ್ಕಣ ಬತ್ತನಲ್ಲ.
ಆರ ಕಬ್ಬನ್ ಗದ್ದೆ ಶಾಂತಿ ಅವಳು ಬರಂಡು.
ಒಂದು ಕೆಂದಣ್ಣೀರು ಬಿಡ್ತದೆ, ಒಂದು ಹೊಸಣ್ಣೀರು ಬಿಡ್ತದೆ. ಅಲ್ಲಿಗೆ ಬಾ, ಚೆಂಡು ಗಮ್ಮಂತದೆ. ನಿನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀನಿ.
ಈಗಪ್ಪನು
ಅದ್ಯಾಕೆ ಸೆಕೆಂಡ್ ಕೇಸ್ ಫೋನ್ ಮಾಡಿ ಏಕಪ್ಪನ ಬೆಣ್ಣೆ ಶಾಂತಮ್ಮನ ಯಾಕೋ ಕರ್ಸ್ಕೊಂಡೆ? ಲವ್ ಮಾಡ್ತೀವಿ ಅವಳನ್ನ.
ಲವ್ ಮಾಡ್ತಾನೆ ಅವಳ.
ಏ ಅವ್ರಿಗೆ ಮದುವೆ ಆಗದ ಗಂಡ ಬಿಡ್ಬಿಡೋಣ.
ಗಂಡ ಬಿಟ್ಬಿಡಲ್ಲ, ಗಂಡ ಬಿಟ್ಬಿಡಲ್ಲ.
ಅಯ್ಯೋ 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 ಬಿಡಿಗೆ ನನ್ನ ಮಗನೇ, ನನ್ನ ಗಂಡ ದುಡಿಯೋಕೆ ಅಂತ ಬೆಂಗಳೂರಿಗೆ ಹೋಗಿದ್ರೆ ಬೆಣ್ಣೆ ಬೇಕು ಅಂತ ನಂಬರ್ ಇಸ್ಕೊಂಬಿಟ್ಟು ಇಲ್ಲಿ ಕರ್ಸ್ಕೊತೀಯ?
ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋತೀನಿ.
ಏನಕ್ಕೆ ಕರ್ಸ್ಲಾ ಲವ್ ಮಾಡೋಕೆ?
ಲವ್ ಮಾಡ್ತಾವ್ನಿ ಅವಳನ್ನ.
ಎಷ್ಟೊತ್ತಲ್ಲಪ್ಪ,
ಅಣ್ಣ ಪ್ರೀತಿಸೋದು ತಪ್ಪ.
ಎಷ್ಟೊತ್ತಲ್ಲಪ್ಪ.
ಫ್ರೆಂಡ್ಸ್
ಗೈಸ್, ಜನದಿಂದ ದೂರ ಹೋಗಿ ನಾವು ಒಂಚೂರು ಪ್ರಶಾಂತವಾಗಿ ನೀರ್ ಕಡೆಗೆ ಹೋಗುವ ಅಂತ, ನೀರ್ ಕಡೆಗಲ್ಲ ನೀರ್ ಇರೋ ಕಡೆಗೆ ಹೋಗುವ ಅಂತ ಅಂದ್ರೆ ಅಲ್ಲೂ ಬಿಡ್ತಾರೆ ಜನ.
ಅಲ್ಲೂ ಬಿಡ್ತಾರೆ ಜನ, ನಮ್ಮನ್ನ ಹಿಂಬಾಲಿಸ್ಕೊ ಬರ್ತಿದ್ದಾರೆ.
ಇಲ್ಲಿಗೂ ಬರ್ತಾವಳೆ. ಯಾರು? ಗಗನ.
ಆರ ಗಗನ ಅಲ್ಲ,
ಗಗನ ಅಲ್ಲ ಕಣದು.
ಗಗನ ಅಲ್ಲ ಕಣೆ, ಯಾರ ಯಾರ ಇವ್ ಯಾರ?
ಕೃಷ್ಣ ಕಿರಣ
ಗೈಸ್, ಇದೇ ಬ್ಯಾಕ್ ವಾಟ್ರು ಕಬಿನಿಯ ಹಿನ್ನೀರು ಇವನು ಹೇಳದ್ನಲ್ಲ ಇದೆ.
ಅಲ್ಲಿ ಗಂಟೆ ಹೋಗೆಲ್ಲ ಫೋಟೋ ತಗೋ.
ಇದು ಕೃಷ್ಣ, ಇವ್ರ ಮಾವ ಕೃಷ್ಣ ಮಾವ್ರ ತೋಟ. ಇವ್ರ ತೋಟದ ಪಕ್ಕನೇ ಕೃಷ್ಣೇಗೌಡ್ರ ಇಲ್ಲಿ.
ಕೃಷ್ಣೇಗೌಡ್ರ ಆನೆ. ಏಯ್
ಏಯ್
ಇದು ಕೃಷ್ಣೇಗೌಡರ ತೋಟ, ಇದು ಕೃಷ್ಣೇಗೌಡರ ಬ್ಯಾಕ್ ವಾಟರ್.
ಬ್ಯಾಕ್ ವಾಟರ್
ಇಲ್ಲ ತೆಪ್ಪ ಕರ್ಸ ಹೋಗಿದ್ ಬರ್ವಾ.
ತೆಪ್ಪಲ್ ಮಗ ನೀನು ಮೀನಿತಾರೆ.
ತೆಪ್ಪ ಪರ್ಸ್ನಲ್ಲ?
ಹ್ಞೂ, ಅವ್ನು ಮೀನು ಹಿಡ್ಕೋತಾರದು.
ಓಕೆ
ನಾವು 100 ರೂಪಾಯಿ ಕೊಡ್ತೀವಿ, ಓಡಾಡ್ಸೇನು.
ನೋಡಿ ಗೈಸ್, ಪ್ರಶಾಂತವಾಗಿ ಏನಿಲ್ಲ ಗೈಸ್, ಕುತ್ಕೊಳ್ಳೋಕೆ ಜಾಗ ಇಲ್ಲ. ಕುತ್ಕೊಳ್ಳೋಕೆ ಜಾಗ ಇದ್ರೆ ಆರಾಮಾಗಿ ಕುತ್ಕೊಂಡು. ಲೋ ಸನ್ಸೆಟ್ ಆ ಕಡೆ ಆಯ್ತದೆ ನಮ್ಗೆ, ಈ ಕಡೆ ಆಗಿದ್ರೆ ಮಾತ್ರ ಒಳ್ಳೆ ವ್ಯೂ.
ಒಂದು ಚೇರ್ ಹಾಕಿದ್ರೆ ಸಾಕಣ. ಹ್ಞೂ, ಇಲ್ಲಿ ಸನ್ ರೈಸಿಗೆ ಬರಬೇಕು.
ಸನ್ ರೈಸ್ ಆಗಿದಲ್ಲ, ಬೆಳಗ್ಗೆ ಬಂದ್ಬಿಡವ.
ಸನ್ ರೈಸ್ ಬೆಳಗ್ಗೆ ಬರ we can discuss.
ಏನಿದು
ಅಲ್ಲ ಅಯ್ಯೋ ಕ್ಯಾಮ್ರಾ ತೆಗೆದು ನಾಟಕ ಶುರು ಮಾಡ್ದ.
ನಮ್ಮಪ್ಪ ನಮ್ಮವ್ವ.
ಅಲ್ಲ ಕಡೆ ಏನೋ ಒಂಥರ ಹಿಡ್ಕೊಬಿಡ್ತು.
ಏಯ್ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಕಣೋ ದಯ್ಯ ಬತ್ತೈತೆ.
ಅಮಾಸೆ ಕಣೋ, ಲೋ ನಡಿ, ನೀರ ಹತ್ರ ಹೇಳ್ಬಿಡ.
ಏ ಓ ಬೇಡ.
ಕೈ ಕೈ ಕೊಡು ಮಗ.
ಅದೇ ನಿಮ್ಗೆ ಹೇಳ್ಕೊಂಡಿಲ್ಲ ಅಷ್ಟೇ.
ಸೂಪರ್ ಸೂಪರ್.
ಕೈ ಕೊಡು ಮಗ. ಹಾಂ, ನಮಸ್ಕಾರ ಗೌಡ್ರ.
ನಮಸ್ಕಾರ.
ಈಗ ಅಲ್ಲ ಅಲ್ಲ, ಬಾಳೆಗುವೆ ಅಡಿಕೆ.
ಬಾಳೆಗುವೆ ಅಡಕೆಗುವೆ.
ಆ ವೇ ಯಾಕೆ ಸೇರಿಸ್ತೀಯಾ? ವೇ ಸೇರಿಸಬಾರ್ದು.
ಬಿಡಿ, ಫಸ್ಟ್ ಹೇಳ್ತೀನಿ.
ಫಸ್ಟ್ ಹೇಳ್ದೆ. ಹಾಂ, ಓಕೆ.
ನಮಸ್ಕಾರ ಗೌಡ್ರೆ.
ನಮಸ್ಕಾರ.
ಹಿಂಗೆ ಬರ್ಬೇಕು, ಹಿಂಗೆ ಇದು ಪೊಸಿಷನ್.
ಒಳ್ಳೆ ಪೊಸಿಷನ್.
ಲವ್ರ ಒಬ್ರು ಅವರೇ ನನ್ನ ಫಾಲೋವರ್ಸಲ್ಲಿ ಅವ್ರ ಸ್ವಂತ ಮಾವ ಅಂತೆ ಅವರು.
ನೋಡಿದೆ ನೋಡಿದೆ.
ದಯವಿಟ್ಟು ಬೇಜಾರು ಮಾಡ್ಕೊಡಿ, this is only comedy ಮಾಡ್ರಪ್ಪ.
ನಮಸ್ಕಾರ ಗೌಡ್ರೆ.
ನಮಸ್ಕಾರ.
ಬಾಳೆಗುವೆ ಗುವೆ ಯಾಕೆ?
ಹಾಂ. ಏಯ್, ನೀನು ಇವ್ನು ಹೇಳ್ಬೇಕು.
ನಾನು ಹೇಳಕಂಡ.
ಟೈಮ್ ಕೊಡಬಾರ್ದು, ಹೇಳ್ಬೇಕು. ನಾನೇ ಏಕಾಭಿನಯ ಮಾಡ್ಬಿಡ್ತೀನಿ ಆಮೇಲೆ.
ಏಕಾಭಿನಯ ಮಾಡ್ಕೋತಕ್ಕೆ.
ಮಾಡ್ಕೊ, ಆ ಕಡೆಗ್ ಬಾ, ಈ ಕಡೆಗ್ ಬಾ, ಆ ಕಡೆಗ್ ಬಾ, ಈ ಕಡೆಗ್ ಬಾ.
ನಾವು ಆಮೇಲೆ ಕಪ್ಪೆ ಆಗ್ಬಿಡ್ತೀನಿ.
ಎಲ್ಲಿದೆ?
ಇಲ್ಲಿ ಒಳಗಡೆ ಬಸ್ ಸ್ಟ್ಯಾಂಡು.
ಇವನ್ ಚೆನ್ನ ನಾನು ಬಸ್ ಸ್ಟ್ಯಾಂಡು ಬಸ್ ಸ್ಟ್ಯಾಂಡಿಂದ ಅಲ್ಲಿ ಬಾಲಿ ಬಂದ್ಬಿಟ್ಟು ಅಲ್ಲಿ ನರಸೀಪುರ ಸ್ಟ್ಯಾಂಡ್.
ಅಲ್ಲಿ ಬಸ್ ಹತ್ತು ನೀನು, ನಾನು ಬರ್ತೀನಿ. ಎಲ್ಲಿ ಬರ್ಬೇಕು? ಏ, ಅಲ್ಲೇ ಬಾ, ನಮ್ಮ ಹುಡುಗರು ಬರ್ತೀರ, ನಾನು ಬರ್ತೀನಿ. ಈ ಗಾಡಿ ಹತ್ತದ ಇದೀನಿ.
ಅಲ್ಲ, ಯಾಕೆ?
ನಾನು ಬರ್ಬೇಕು, ಕಾಯ್ಬೇಕಾ ಇಲ್ವಾ?
ಯಾಕೆ? ಏಯ್, ಯಾಕೆ ಬೇಜಾರ್ ಮಾಡ್ಕೊಂಡು? ನಾನು ಕೊಡಿ ಫೋನು. ಏನು, ಯಾಕೆ, ಏನ್ ಮಾಡ್ತಾ ಇದೀಯಾ? ಏನೂ ಇಲ್ಲ.
ಹಿಂಗಂದ್ರೆ ನಾಲ್ಕು.
ಅಣ್ಣನ್ ಕೇಳೋ ನೀನು ಈಜು ಅಂತೆ.
ಅಣ್ಣ, ನಾನು ಬರ್ತೀನಿ. ಆ?
ಏನೋ ಅಂತಾರೆ.
ಆರ.
ಏನೋ ಬೈತಾರೆ, ತಿಂದ್ಬಿಟ್ಟು.
ಆರ.
ಆರ ಅದು.
ತಿಂದ್ಬಿಟ್ಟು ಬಂದವೆ ಮುಂಡೆ, ತಿಂದ್ಬಿಟ್ಟು ಹೆಂಗಾಡ್ತಾವ ನೋಡಿ ಮುಂಡೆವು ಅಂತ ಬೈಕತ್ತಾರ ಅಣ್ಣ.
ನಡೀಲ, ಸ್ವಲ್ಪ ಡೀಸೆಂಟಾಗಿ ಆಡ್ರಲ್ಲ.
ರೀಸೆಂಟಾಗಿ.
ಡೀಸೆಂಟಾಗಿ.
ರೀಸೆಂಟಾಗಿ ತಾನೇ ಆಡ್ಬೇಕು. ಗೈಸ್, ಫೈನಲಿ ನಾವು ನಾನು ಹೇಳ್ದೆ ಬೈಕಲ್ಲಿ ಹೋಗುವಂತ, ಈಗ ನಗುತ್ತಾವನೆ.
ಅಗೃತವನಂತೆ. ಒಳ್ಳೆ ವಾಕಿಂಗ್ ಆಯ್ತು, ಸೂಪರ್.
ಹೋಗಿ ಒಳ್ಳೆ ವಾಕಿಂಗ್ ಮಾಡ್ಕೊಂಡು ಬಂದ್ವಿ. ಇದಕ್ಕೇನಾಯ್ತು?
ಬ್ರೋ, ಇಷ್ಟೊತ್ತು ಗಂಟೆ ಸುಮ್ಮನೆ ಇದ್ರು ರೊಚ್ಚಿಗೆ ಬಿಡೋರೀಗ.
ಈಗ ಫ್ಯಾಮಿಲಿ ಎಲ್ಲ ಟೀ ಕುಡಿತಾ ಇದಾರೆ. ನಾವೀಗ ಹೋಗಿ ಟೀ ಪಾರ್ಟಿ ಜನ ಹೋಗೋಣ.
ಸಾರಿ ಅಂತ ಬಿಡ, ಮಾತಾಡ.
ಹ್ಯಾಪಿ ಬರ್ಡೇ ಇಸ್ಕೋ. ಹ್ಯಾಪಿ ಬರ್ಡೇ ಟು you. ಏನು ಅನ್ಬೇಕು ಹೇಳು?
Thank you.
ಹಾಂ ಹಾಂ, ವೆರಿ ಗುಡ್. ನನ್ನ ಕಾರ್ನ ಕ್ಯಾಂಟರ್ ಮಾಡ್ಕೊಬಿಟ್ಟವ್ರೆ. ಏ, ಎಷ್ಟು ಸತಿ ಆಫ್ ಮಾಡ್ತಿದ್ದೆ ನನ್ನ ಕಾರ್ನ? ಆಡಿ ವಾಡಿ ಅವಳಿಗೆ ಡೀಸೆಲ್ ಕಾರ್ ಓಡಿಸಿ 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 ಸಾಕು. ನಿಲ್ಸ್, ಬರವಾ ಬರವಾ, ಸಾಕು. ಅಲ್ಲೇ ಅಲ್ಲೇ ಎರಂದಿಟ್ಟ ಮಾಡು.
ನಾನು ಕೇಳ್ದೆ ಹೆಂಗ್ ತಗೋದ ಕಾರಣ ಅಂತ ಕೇಳ.
ಅವಳು ನಿನ್ನ ಕೇಳ್ಬೇಕು ಅಂತಾಳೆ. ಸಂಜೆಯಿಂದ ಸುಸ್ತಾಗಿ ಈಗ ಏನು ಮಾಡ್ತಿದ್? ಬ್ರೈನ್ ಮಾಡ್ತಿದ್ದೆ ಮಗ. ಬ್ರೈನ್ ಬ್ರೈನ್ ಎಲ್ಲ ತಿಂತಾರಲ್ಲ ನೀವು.
ಬ್ರೈನು, ಮೊಟ್ಟೆ ಎಲ್ಲ ನಾವು.
ಇವು ಹೆಣ್ಣು ಬೇಯಿಸ್ತಾ ಇದೆ. ಯಾರಿಗೂ ಹೋಗ್ಬೇಡ, ನಾವೇ ನಾವು.
ಇಲ್ಲ, ಇಲ್ಲೇ ತಿನ್ಕೊಬಿಡೋದು ಮೂರು ಜನ. ಸಚಿನ್ ಬಿಡ್ತಾನೇನು? ಬ್ರೈನ್ ಇರ್ಲಿಲ್ಲ ಅಂತ ಅನ್ಕೊಳ್ಳೋದು.
ಬ್ರೈನ್ ಇಲ್ಲ, ಬರೀ ಎಗ್ ಬುರ್ಜಿ ಅನ್ನೋದು. ಬ್ರೈನ್.
ಬ್ರೈನ್ ಬುರ್ಜಿ.
ಹೆಂಗೆ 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 ಹೆಂಗ್ ಆಡ್ತಾರ ನೋಡು.
ಪ್ರಸಾದ ಅಲ್ಲ ಅದು.
ಕಣ್ಕೊತ್ಕೊತೀನಿ ಕಣ್ಕೊತ್ಕೊತೀನಿ ಕಣ್ಕೊತ್ಕೊಂಡು.
ಹೆಂಗೈತೆ?
ಎಗ್ ಬುರ್ಜಿ ತರ ಐತೆ.
ಬ್ರೈನ್ ಇಲ್ವಲ್ಲ ಸಿಸಿಲಿ?
ಲೋ ಸಿಸಿ, ಬ್ರೈನ್ ಎಲ್ಲ.
ಪ್ರಸಾದ ಕೇಳ್ದಂಗೆ ಕೇಳ್ತಾ ಇದೀಯ ನೀನು.
ಎದ್ರುಕೊಳ್ಳೋರು, ಬೆದರ್ಕೊಳ್ಳೋರು, ಮಾತಾಡೋರು ಎಲ್ಲ ಇಲ್ಲಿ ಬಾಯ್ ಮಾಡ್ರಪ್ಪ ನಮ್ಗೆ.
ಎಲ್ಲ ಬಾಯ್ ಮಾಡ್ಬಿಡಿ ಮಿತ್ರಕ್ಕೆ. ಬಾಯ್ ಬಾಯ್.
ದೊಡ್ಡವನು ಭಾರಿ ದೊಡ್ಡ.
ಹೋಯ್ತಾ ಇದೀವಿ. ಯಾರು ಬಾಯ್ ಮಾಡ್ಬಿಡು, ಬಾಯ್ ಮಗ, ಬಾಯ್ ಬಾಯ್.